ಸವಿತಾ, ಸವಿತಾ.
ಹೇಳ್ರಿ.
ಮತ್ತು ಮೊನ್ನೆ ಹೇಳಿದ್ನಲ್ಲ, ಪ್ರೀತಿನ ನೋಡಕ್ಕೆ ಬರ್ತಾರತ್ತೆ ಅಂದು ಹೇಳಿ, ಅವರು ನಾಳೆ ಬರ್ತಾರತ್ತ ನೋಡಕ್ಕೆ.
ಹೌದ್ರಿ, ಎಷ್ಟೊತ್ತಿಗೆ ಬರ್ತಾರತ್ರಿ?
ಮುಂಜಾನೆ ಹತ್ತಕ್ಕೆ ತಂದಾರ.
ಹ್ಞೂ ಸರಿ ರೀ, ಎಷ್ಟು ಜನ ಬರ್ತಾರತ್ರಿ ಕೇಳಿರೇನ್ರಿ?
ಅದೇನು ಕೇಳಿಲ್ಲ, ಅವ್ರು ಬರ್ತೀನಂದ್ರೆ ಆಯ್ತು ಬರ್ರಿ ಅಂತಂದೀನಿ.
ಸರಿ ರೀ, ಮತ್ತು ಒಂದಿಟ್ಟು ಏನರ ಹೋಗಿ ಸ್ವೀಟ್ ಇದು ತೊಗೊಂಬರ್ರಿ, ನಾಳೆ ಮತ್ತೆ ಬಂದ್ರೆ ಅವ್ರಿಗೆ ಹಾಕ್ಕೊಡಕ್ಕೆ ಅದು ಬೇಕಲ್ರಿ.
ಸರಿ, ತೊಗೊಂಬರ್ತೀನಿ. ಏನು ತೊಗೊಂಬರ್ಲಿ ಸ್ವೀಟ ಹೇಳು, ತೊಗೊಂಬರ್ತೀನಿ.
ಸೋನ್ ಪಾಪಡಿ ಒಂದಿಟ್ಟು ಶೇವ ತೊಗೊಂಬರ್ರಿ.
ಹ್ಞೂ ಆಯಿತು, ತೊಗೊಂಬರ್ತೀನಿ. ಮತ್ತು ಪ್ರೀತಿ ಹೇಳಿಲ್ಲ ನಾಳೆ ಕಾಲೇಜ್ಗೆ ಹೋಗಬೇಡ ಅಂತಂದು?
ಇಲ್ರಿ, ಇನ್ನೂ ಹೇಳಿಲ್ಲ, ಈಗ ಹೇಳ್ತೀನಿ ರೀ ಆಕಿ.
ನಿಂದ್ರು, ನಾನೇ ಕರಿತೀನಿ, ಕರೆದು ಹೇಳ್ತೀನಿ. ಪ್ರೀತಿ, ಪ್ರೀತಿ, ಬಾರವ್ವ ಇಲ್ಲಿ.
ಅಪ್ಪ ಹೇಳ್ರಿ, ಕರೆದ್ರಲ್ಲ?
ಇಲ್ಲವ್ವ, ಮತ್ತು ನಾಳೆ ನಿನ್ನ ನೋಡಕ್ಕೆ ಬರ್ತಾರತ್ತ, ಅವ್ರಿಗೆ ಬಾ ಅಂತ ಹೇಳೀನಿ. ಮತ್ತು ನೀ ನಾಳೆ ಕಾಲೇಜ್ಗೆ ಹೋಗಬೇಡ, ಜಲ್ದಿ ಎದ್ದು ರೆಡಿ.
ಸರಿಯಪ್ಪ, ಆಯಿತು.
ಹ್ಞೂ ಸರಿ ಸವಿತಾ, ಮತ್ತು ನಾನು ನಾಳೆಗೆ ಏನು ಬೇಕು ಅದೆಲ್ಲ ಹೋಗಿ ತೊಗೊಂಬರ್ತೀನಿ. ನೀನೇ ಎಲ್ಲ ಏನು ಬೇಕು ರೆಡಿ ಮಾಡ್ಕೊಂಬಿಡು.
ಸರಿ ರೀ, ಹೋಗ್ಬರ್ರಿ ನೀವು. ಬಡ ಬಡ ಅಡಿಗೆ ಕೆಲಸ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡಿಡ್ಬೇಕು, ನಾಳೆ ಮತ್ತೆ ಅವ್ರು ಜಲ್ದಿನೇ ಬರ್ತಾರೆ. ಪ್ರೀತಿ, ಪ್ರೀತಿ, ಬಾರುವ ಸ್ವಲ್ಪ. ಏನಮ್ಮ ಹೇಳು. ನಾಳೆ ಮತ್ತೆ ನೋಡಕ್ಕೆ ಬರ್ತಾರಲ್ಲ, ಮನೆ ಒಂದು ಸ್ವಲ್ಪ ಹತ್ತೆ ಇಟ್ಕೊಂಡು ಕಸ ಗಿಸ ಹುಡ್ಕೋಬೇಕು. ನೀನು ಬಾರೋ ಒಂದು ಸ್ವಲ್ಪ ನನ್ನ ಕೈ ಕೈ ಮಾಡಕ್ಕೆ. ಹ್ಞೂ ಅಮ್ಮ ಆಯಿತು, ನೀ ಹೇಳು ಏನು ಮಾಡಲಿ? ಆಯ್ತು, ಕಸ ಗುಡಿಸಿ ಎಲ್ಲ ಕವರ್ ಚೆಂದಾಗಿ ಹಾಕಿ ಮಡಚಿ ಇಟ್ಬಿಡು. ಹ್ಞೂ ಸರಿ ಅಮ್ಮ ಆಯಿತು.